ಓ, ಏನು ಮಗಳೇ, ಏನ್ಲ? ಓ, ಮನೆಗೆ ಬರಕ್ಕೆ ಬಿಡಕ್ಕಿಲ್ವಲ್ಲ? ಏನು ತಾತ ತಾತ ಅಂದೀಯ ನೀನು? ಏನು ಅಂತ, ಏನು ಅಂತ? ಹೋಗು, ಹೋಯ್ತೀನಿ ನಾನು, ಹೋಯ್ತೀನಿ ಹೋಯ್ತೀನಿ. ಏನು ತಾತ ತಾತ ಅಂದಿಯೇ, ಏನು ಅಂತ?
ಎಲ್ಗೋಗಿದ್ರಿ?
ಅಲ್ತಕ್ ಹೋಗಿದೆ ಅವನಿಗೆ ಇದನ್ಗೊಂಚೂರ ಊಟ ಕೊಟ್ಬಿಟ್ಟು ಬರೋದ ಅಂತ.
ಸುಮಾರಾಗಿ ಮಾಡ್ಕೊ ಹೋಯ್ತಾ ಇದ್ದಾನ ಬಂಗವ?
ಹಾಂ, ಮಾಡ್ತದೆ ಎಲ್ಲನೂ, ಪರವಾಗಿಲ್ಲ, ಎಲ್ಲ ಮಾಡ್ತದೆ. ಹೆಂಗೋ ಬಿಡು, ಒಳ್ಳೆ ಆರಂಭಿಸ್ತಕನ. ಏನು ಯಾವ ಥರ ಬಂದದೆ ಅಂದು ಮೆಣಸಿಗೆ? ಏನು ನಮ್ಮ ಅತ್ಲು ಹೊಲ ಸುತ್ತಲೂ ಬಡ್ಡಕ್ಲಲ್ಲವ, ಏನು ಹೊಟ್ಟೆ ಬೈಕನೋ. ಓ ಏನಪ್ಪ ಆಳು ಇಸ್ಕೊಳ್ಳೋ ಮಟ್ಕಾಗ್ಬಿಟ್ಟಲ್ಲ ನೀನು, ಹಂಗೆ ಹಿಂಗೆ ಅನ್ಕೊಂಡು ಏನು ಒಸಿ ಮಾತಾಡ್ತಿದ್ದಿಲ್ಲ. ಏನು ಬಡ್ಡೆವು, ಎಲ್ಲೋ ಬೀಗ್ರ ಮನೆ ಒಳ್ಳೆ ದುಡ್ಡು ಕೊಟ್ಬಿಟ್ಟಾರೆ, ಅದಕ್ಕೆ ಹಿಂಗೆ ಆಡ್ತಾವೆ ಅನ್ಕೊಂಡು ಏನೇನೋ ಮಾತಾಡ್ಕೊಂಡಾರಂತೆ ಕಣ ಜನಗಳು. ಪಾಪ ನಾವೇನಾರೇ ಅವನಿಗೆ ಈಗ ಇದು ಕೊಡ್ತಿದ್ದಾವ ಸಂಬಳವ, ಪಾಪ ಏನೋ ಒಂಚೂರು ಇಟ್ಟಿಗೆ ಆಶ್ರಯಕ್ಕೆ ಅನ್ಕೊಂಡು ಅವ್ನು ಸೇರ್ಕೊಂಡು ಅವ್ನ ಕೆಲಸಕ್ಕೆ. ಪಾಪ ಭಾಳ ಒಳ್ಳೆ ಮನ್ಸ, ಅವ್ನು ಒಳಗೂ ಕೂತ್ಕೊಳಕಿಲ್ಲ. ವಾತಾವರಣ 5 ಗಂಟೆಗೆ ಎದ್ದು ಕೆಲಸ ಮಾಡ್ತಾನೆ. ಸಂಜೆ ಏನು 8 ಗಂಟೆ ಆದರೂ ಹೊಲದಿಂದ ಬರೋಕೆ ಇಲ್ಲ ಇದಕ್ಕೆ. ನಾನೇ ಸತ್ಯ ಸಬ್ರೆ ಬಾಪ ಈ ಕಡೆಗೆ ಬಾ ನೀನು, ಈ ಮಟ್ಕುವೆ ಕೆಲಸ ಮಾಡೋತೆ ಹೇಳಿದಾರೆ, ಬಾ ಅಂದ್ಬಿಟ್ಟು ನಾನೇ ಹಂಗೆ ಇದು ಮಾಡ್ತೀನಿ ಕಲೆ.
ಅಯ್ಯೋ ಅಲ್ಲಕಂದ್ರೆ ದುಡಿತಾನೆ ಬಿಟ್ಟು ನಾವು ದುಡ್ಸ್ಕೊಂಡ್ರೆ ಭಗವಂತ ಒಳ್ಳೇದು ಮಾಡೋಣ. ಇಲ್ಲಿಗೆ ಮನೆಗೆ ಬರಕ್ಕೆ ಹೇಳಿವ್ರಿ ಊಟಕ್ಕೆ.
ಓ, ಊಟ ಅಲ್ಲೇ ಮಾಡ್ದೆ. ಅದಕ್ಕೆ ಬಾ ಇಲ್ಲೇನು ಮನೆ ತಗ ಬಾ ಇಲ್ಲಿ, ತಿರ್ಗಾಡ್ಕೊ ಬರುವೆ ಬಾಪ್ಪ, ಒಂದೇ ತವಿಸ್ತೀಯಲ್ಲ ಅಂದ್ಬಿಟ್ಟು ಪಾಪ ಕರ್ದೆ.
ಬರ್ಲಾ ಹಾಕ್ರಿ ಏನಂತೆ?
ಅಯ್ಯೋ ಪಾಪ ಬರೋಕೆ ಹಿಂಗೆ ಇಂಚು ಮುಂಚು ನೋಡ್ತದೆ. ಇಲ್ಲಿ ಜನಗಳು ಏನಾರು ಅನ್ಕೋತಾರೆ ಅಂದ್ಬಿಟ್ಟು ಪಾಪ ಬೇಜಾರು ಮಾಡ್ಕೊತದೆ ಕಲೆ ಇದ ಬರೋಕೆ.
ಸಾವಿರ ಮಾತಾಡ್ತಾರೆ, ಅವ್ರು ಏನು ಅಂತ ನಮಗೆ ಗೊತ್ತಿರ್ ಸಾಕಲ್ವಾ? ಪಾಪ ಒಯ್ದ ಒಳ್ಳೇದಕ್ಕ ಸುಮ್ಕಿರಿ. ಎಲ್ಲ ಒಂದು ತಿಂಗ್ಳಿಗೆ ಒಂದ್ಸತ್ ಮನೆ ತಗ ಬರಕಿಲ್ಲ, ಬಂದ್ರು ಮಗಿ ನೋಡಕ್ ಬರ್ತಾನೆ ಅಷ್ಟೇ. ಮಗಿನ ಭಾಳ ಹಚ್ಕೊಬಿಟ್ಟಾನೆ ಕಣ್ರಿ ಅಷ್ಟೇ, ಒಸಿ ಹಚ್ಕೊಂಡಿಲ್ಲ.
ಅವ ಮಗಿ ನೋಡಕ್ಕೆ, ಮಗಿ ನೋಡಂಗಾಗತ್ತೆ ನನಗೂ ಅಂತ ಅಂತಿದ್ದ. ಹ್ಞೂ, ಅದಕ್ಕೆ ಬಾ ಮನೆ ತಾವ ನಾವು ಇರ್ತೀವಿ ಕತೆ ಬಾ ಅಂದೆ ಪಾಪ. ಅಯ್ಯೋ ಬರಲಿ ಬಿಡು, ನೋಡ್ಲಂತ ಏನು ನೋಡಿದ್ರೇನು ಏನು ಸಮದೋದದ ನಮಗ.
ಅಯ್ಯೋ ನೋಡ್ಲಿ ಸುಮ್ಕಿರ್ರಿ. ಪಾಪ ಇಷ್ಟು ಬಿರ್ನು ಬಂದ.
ಉಂಕನವ ಏನು ಮಾಡ್ತಿದ್ದಿ?
ಏನಿಲ್ಲ ಅಂಡೆ, ನಾನು ಬೆಳಗ್ಗೆ ಮಡಗ್ದೆ ನೀರೇ ಇಲ್ಲ ಕಣವ, ಕುಡಿಯೋ ನೀರು. ಹೋಗಿ ಬಾವಿ ಸೇತ್ಕೊ ಬರ್ತೀನಿ. ಅಯ್ಯೋ ಸುಮ್ಮನಿರ್ ಮಗ, ನಾನೇ ಹೋಗಿ ಓದ್ಕೊ ಬರ್ತೀನಿ. ಕ್ವಾ ಮಗಿನ ಕ್ವಾ. ಅಯ್ಯೋ ಬುಡವ, ನಾನೇ ಸೇತ್ಕೊ ಬರ್ತೀನಿ, ಏನಿಲ್ಲ.
ಅವ್ವ ಇಟ್ಕೊ ಬರ್ತಾಳೆ ಬವ್ವ.
ಈ ನಾನಾದ್ರೆ ಸುಮ್ಕಿರ್ ಪಾಪ, ಅವ್ವ ಹೊಲ್ತಾವಿಂದ ಈಗ ತಾನೇ ಬಂದದೆ.
ಹುಷಾರು ಕಣವ, ತಗೊಬರೋಕ್ ಮತ್ತೆ. ಓ ಆಮರೇ, ಓ ಭಯ್ಯ ಬಾ ಕುತ್ಕೋ ಕುತ್ಕೋ ಕುತ್ಕೋ, ಟೀಗಿ ಕುಡ್ತೀಯಾ? ಏನು ಬ್ಯಾಡಿ. ಏನಂಗಡಿ ಬಯ್ಯನ್ ಕಣ್ರೆ, ಏನವ ಏನು ಅಂತ? ಅಯ್ಯೋ ಹಂಗೆಲ್ಲ ಅನ್ಬೇಡು ಕಣವ, ಅಪ್ಪಲ್ಲ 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 ಅದು.
ಏಯ್ ಅಪ್ಪ ತಂದರ ಅದಕ್ಕೆ ಏನು ಗೊತ್ತದ ಸುಮ್ಕಿರು ಮಗಿಗೆ, ಮಗಿಗೆ ಏನು ಗೊತ್ತದ ಸುಮ್ಕಿರ, ಹಂಗೆಲ್ಲ ಇದು ಮಾಡ್ಕೋಬೇಡ. ಊಟ ಮಾಡಿದ್ರ?
ಊಟ ಮಾಡಿದೆ, ನೀವು ಮಾಡಿದ್ರಾ?
ಹ್ಞೂ ಮಾಡ್ದು ಮಾಡ್ದು. ಕಾಪಿ ಗೀಪಿ ಕುಡ್ದಿರಾ?
ಮುಡ್ಕೋಕ ಒಂಚೂರ ಕುಡಿಲಿ, ಹೋಗಿ ಮಡಿ ಕೊಡು. ಅಯ್ಯೋ ಈಗ ಊಟ ಮಾಡೀನಿ ಬಿಡಿ, ಬೇಡಕತೆ. ಸರಿ ಆಯಿತು ಮಗ, ಹೋಗು, ಅದೇನೋ ನೀರು ತರ್ತೀನಿ ಅಂತಲ್ಲ, ಹೋಗಿ ತರೋಗು. ಅಯ್ಯೋ ಪುಟ್ಟಿ ನಂಗಳು ಕಣ್ ತುಂಬ ನೋಡ್ಕೊಳ್ಳೋದ ಅಂತ ಬಂದರೆ ಇವ್ರು ಬೇರೆ ಕಳಿಸೇ ಬಿಡ್ತಲ್ಲ ಮಾವ. ಛೇ, ಒಂದು ತಿಂಗಳಾಗಿತ್ತು ನೋಡಿ ಇಲ್ಲಿಗೆ ಬರೋಕ್ಕೆಲ್ಲ ಮನೆ ಕಡೆಗೆ ನಾನು. ಅಯ್ಯೋ ಅದೇ ಹಾಕ್ಬೇಕು, ನೋಡಿದ್ರೆ ತಪ್ಪು ತಿಳ್ಕೊತಾರೆ, ಇದೇ ಇಲ್ಲಿಗೆ ಬಂದನು ಅಂದ್ಬಿಟ್ಟು ನಾನು ಇತ್ತಾಗ ಬರ್ತಾನೆ ಇದ್ದಿದ್ದಿಲ್ಲ.
ಇವತ್ತು ನೋಡೋದ ಅಂತ ಬಂದೆ ಪುಟ್ಟಿನ ಮಗಿನೂ. ಹೆಂಗೋ ನನ್ನ ಮಗಳಿಲ್ಲ ಅವಳೆ. ಹ್ಞೂ, ಪುಟ್ಟಿ ಹೊಟ್ಟೋದ್ಲಲ್ಲ, ಇನ್ನೇನು ಮಾಡೋಕ್ಕಾಗಿಲ್ಲ. ಓ, ಏನಪ್ಪ, ಏನು ಯತ್ನೆ ಮಾಡ್ತಾಯಿದ್ದೀ? ಏನೂ ಇಲ್ಲ ಕಣ್ಬುದಿ, ಏನೂ ಇಲ್ಲ. ಏನು ಯತ್ನೆ ಮಾಡೋಣ ನಾನು? ನನಗೆ ಯತ್ನೆ ಮಾಡೋಂಥದ್ದು ಏನಿದೆ ಬುದಿ? ಪಾಪ ನೀವು ಇಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೀರಿ. ಏನು ಚೆನ್ನಾಗಿ ನಾವೇ ನೋಡ್ಕೊಳ್ಳೋದು ನಿನ್ನ, ನೀನೇ ನಮ್ಮ ನೋಡ್ಕೊತಾ ಇದೀಯೇ. ಮೆಣಸಿಗೆ ಮಾತ್ರ ಮಗ ಇವ ಈ ಬಾರಿ ಭಾಳ ಪೈನಾಗದೆ, ಒಳ್ಳೆ ಚಂದಗನಾಗದೆ. ನಮ್ಮ ವಾಲ್ ಸುತ್ತ ಬಡ್ಡೆಕ್ಲೆಲ್ಲ ಊರ್ಕೊಬಿಟ್ರಲ್ಲ. ಓ, ಇಷ್ಟು ಚೆನ್ನಾಗಿ ವ್ಯವಸಾಯ ಮಾಡಿ, ಯಾವ ವರ್ಷನೂ ಈ ಥರ ವ್ಯವಸಾಯ ಆಗಿತ್ತಿಲ್ಲ. ಈ ಬಾರಿ ಮಾತ್ರ ಚೆನ್ನಾಗಿ ವ್ಯವಸಾಯ ಮಾಡಿದ್ದೀಯ ಮಾತ್ರ. ಪಾಪ ಸುಮ್ಕಿರು, ನಿನಗೆ ನಾವೇನು ಮೋಸ ಮಾಡೋಕ್ಕಿಲ್ಲ. ಈ ಕೈ ಕಾಸು ಇಲ್ದ ಹೋದ್ರೂ ಮೆಣಸಿಗೆ ಮಾರ್ಬಿಟ್ಟು ನಿನಗೆ ದುಡ್ಡು ಕೊಡ್ತೀನಿ ನಾನು ಕಣಪ್ಪ. ಪಾಪ ನಾನು ನಿನಗನ್ನೇ ಮಾಡೋಕ್ಕಿಲ್ಲ, ಸರಿಯಾ? ಸುಮ್ಕಿರು, ಕೊಡ್ತೀನಿ. ಅಯ್ಯೋ ಬುದ್ಧಿ, ಇದೇನಿದು, ನನ್ನ ಮನೆ ಬಿಟ್ಟು ಹೋಗ್ದು ಅಂತ ಹಿಂಗಂತ ಇದ್ದೀರಾ ನೀವು ಓಲಿ ಅಂತ?
ಹಂಗಲ್ಲ ಕಣಪ್ಪ, ಕಷ್ಟಪಟ್ಟು ದುಡ್ದಿರೋರ್ಗೆ ಪ್ರತಿಫಲ ಸಿಗ್ಬೇಡ್ರ? ಪಾಪ ನೀನು ಕಷ್ಟಪಟ್ಟು ದುಡ್ದ್ಬಿಟ್ಟು ನಾವು ಮಡಿಕೊಂಡ್ರೆ ದುಡ್ಡ ಭಗವಂತ ಮೆಚ್ಚನ ನಿನ್ಗೋಸಿನೂ ಕೊಡ್ದಂಗೆ. ಹಗಲು ರಾತ್ರಿ ಬೇಸಾಯ ಮಾಡಿರೋದು ನೀನು, ನಾವು ಮಡಿಕೊಂಡ್ರೆ ದೇವ್ರ ಮೆಚ್ಚನಪ್ಪ. ಅದಕ್ಕೆ ಅಂತವ್ರೆ ಸುಮ್ಕಿರು.
ಅಯ್ಯೋ, ನಿನ್ನ ಯಾಕಪ್ಪ ಹೋಗುವನವ? ಅದೆಷ್ಟು ವರ್ಷ ಬೇಕು ಹೀರಪ್ಪ, ನೀನು ಏನು ನಮ್ಗೇನು ತೊಂದರೆ ಆಗಿದ್ದದು? ಪಾಪ ಮನೆ ತಕ್ಕೂ ಬರೋಕ್ಕಿಲ್ಲ. ನಿನ್ನ ಪಾಡು ನೀನು ಅಲ್ಲಿ ಹೊಲ್ತಾವ್ ಇರ್ತೀಯ ಕೆಲಸ ಮಾಡ್ಕೊಂಡು. ನಾವು ಯಾಕೆ ಇರಬೇಡ ಅಂತ ಅನ್ನೋಕ್ಕೆ ಹಂಗನ್ಸ್ಕೊಳಕ್ಕೆ ನೀನು ಏನು ಕೆಲಸ ಮಾಡಿದೀಯೇ? ಏನು ತಪ್ಪು ಕೆಲಸ ಮಾಡಿದೀಯಾ? ಸುಮ್ಕಿರು. ಹಂಗಲ್ಲ, ನಿನಗೆ ಎರ್ತಿ ಮಕ್ಳಿಲ್ವಾ? ಹಾಂ, ಇಲ್ಲ ಬುದ್ಧಿ, ನನ್ನ ಮದುವೆ ಆಗಿಲ್ಲ.
ಅಯ್ಯೋ ಅಲ್ಲ ಕಣಪ್ಪ, ಏನು ಮಕ್ಚೋರನೆ ಮಾಡ್ಸ್ಕೊಳಕ್ಕಿವಲ್ಲ, ಯಾವಾಗಲೂ ಹಿಂಗೆ ಬಿಟ್ಕಡೆ ಇರ್ತೀಯಲ್ಲ ಮಕ್ಚೋರ್ವ. ಮಕಚೋರ ಮಾಡಿಸ್ಕೊ, ಗಡ್ಡನ ಬಿಟ್ಕೊಂಡು ಕೂತಿದೀಯಲ್ಲ, ಮಾಡಿಸ್ಕೊಂಡು ಚೆನ್ನಾಗಿರು, ನೀರು ನೀಡಿ ಉಯ್ಕೊಂಡು ಇದ್ರೆ ಅಚ್ಚುಕಟ್ಟಾಗಿ ಎಲ್ಲಾರೇ ಒಂದು ಹೆಣ್ಣು ನೋಡ್ಬಿಟ್ಬೇಕ, ನಾವೇ ಮದುವೆ ಮಾಡ್ತೀವಪ್ಪ. ನಿಂತಿ ನಮ್ಗೆಲ್ಲಾರು ಗಂಡು ಮಗ ಇದ್ದಿದ್ರೆ ನಾವು ಮಾಡ್ತಿದ್ದಿಲ್ವಾ?
ಅಯ್ಯೋ ಬೇಡ ಬೇಡಿ, ನನ್ನ ಮದುವೆಗಿದ್ವಿ ಎಲ್ಲ ಇಷ್ಟ ಇಲ್ಲ ನನಗೆ. ನನಗೆ ಯಾವ ಮದುವೆನೂ ಬೇಡ, ಏನು ಬೇಡ. ಅದೇ ಕಂಗಂದಿಯೇ ಮಕ್ಚೋರ ಮಾಡಿಸ್ಕೊಂಡ್ರು ಇವತ್ತಿಗೂ ಒಳ್ಳೆ ಚೆನ್ನಾಗಿ ಕಾಣ್ತೀಯ ಕತೆ. ಈ ಪಾಟಿ ಯಾಕೆ ನೀನು ಯಾವಾಗಲೂ ಮಕ್ಚೋರ ಮಾಡಿಸ್ಕೊಳಕ್ಕೆ ಒಪ್ಪಕ್ಕೆ ಇಲ್ವಲ್ಲ? ನಾನು ಹಂಗೂ ಅವತ್ತು ಮಾಡ್ಸಕ್ಕೆ ಅಂದ್ಬಿಟ್ರು ಕರ್ಕೊಂಡು ಹೋಗೋದಂತ ಇದು ನೋಡ್ದೆ ಕಲೆ ಬರೋಕೆ ಇಲ್ಲ, ಬೇಡ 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 ಅಂತದೆ.
ಯಾಕಪ್ಪ ಹಂಗಂದಿಯೇ? ಮಾಡಿಸ್ಕೊ, ಮಕ್ಚೋರ ಮಾಡಿಸ್ಕೊಂಡ್ರೇನು?
ಅಯ್ಯೋ ಇಲ್ಲ ಇಲ್ಲ ಮರೆ, ನಾನು ದೇವ್ರಿಗೆ ಮುಡಿಬಿಟ್ಟಿನಿ, ಒಮ್ಮೆಗೆ ಮುಡಿ ಕೊಡಬೇಕು. ಯಾವ ದೇವ್ರು ಬಿಟ್ಟಿದ್ಯೇ? ನಡಿ ಹೋಗ್ಬಿಟ್ಟು ಬರೋದ. ಇಲ್ಲ ಇಲ್ಲ, ಈಗಲೇ ಬೇಡ ಸುಮ್ಕಿರಿ, ನನಗೆ ಏನೋ ಒಂದು ಕಾರ್ಯವ ಒಂದ್ಸಲ ಅನ್ಕೊಂಡಿವ್ನಿ, ಅದಾದಮೇಲೆ ಆಮೇಲೆ ನಾನೇ ಮಾಡ್ಸ್ಕೊತೀನಿ. ನಿಮ್ಮ ತಮ್ಮ ಏನು ಅದ್ರ ಬಗ್ಗೆ ನೀವು ಏನು ನನ್ನ ಮದುವೆಗಿದ್ವಿ ಅಂತ ಏನು ಮಾತಾಡ್ಬಿಡಿ. ನನಗೆ ಯಾವ ಮದುವೆನೂ ಬೇಡ, ಏನು ಬೇಡ. ಏನಪ್ಪ ಅಂದರೆ ನಾನು ಸಾಯ ಗಂಟ್ಲು ನಿಮ್ಮ ಮನೇಲಿ ಸೇವೆ ಮಾಡ್ಕೊಂಡು ಇದ್ದು ಬಿಡೋಕ್ಕೆ ನನಗೆ ಅವಕಾಶ ಮಾಡಿಕೊಡಿ.
ಅಯ್ಯೋ ಇದೇನಪ್ಪ, ನಾವೇನು ದೇವ್ರುಗಳ ಸೇವೆ ಮಾಡ್ಕೊಂಡಿರಕ್ಕೆ ಇದೇನು ಮಗ ಹಿಂಗೆ ಮಾತಾಡಿಯ ನೀನು? ಹ್ಞೂ, ಅದಕ್ಕೆ ಹಂಗಂದಿಯೇ?
ಅಯ್ಯೋ ಹಂಗಲ್ಲ ಮರೆ, ಪಾಪ ನಿಮ್ಮ ನೋಡಿದ್ರೆ ನನಗೆ ಭಾಳ ಖುಷಿ ಆಯ್ತದೆ ನನಗೆ, ಭಾಳ ಒಂಥರ ನೆಮ್ಮದಿ ನನಗೆ. ಅದಕ್ಕೆ ದೇವ್ರುಗಳು ನೋಡ್ದಂಗೆ ನನಗೆ ನಿಮ್ಮ ಕಂಡ್ರೆ, ಅದಕ್ಕೆ ಸೇವೆ ಮಾಡ್ಕೊಂಡಿರ್ತೀನಿ ಅಂದಿದ್ದು. ಆಯಿತು ಕಣಪ್ಪ, ನೋಡಪ್ಪ, ನಮಗೂ ಮನಸ್ಸು ಸಮಾಧಾನ ಆಗಬೇಕು ಮಾತ್ರ. ಈ ಸತಿ ಮೆಣಸಿಗೆ ದುಡ್ಡು ಬಂದಿದ್ರಲ್ಲಿ ನಾವು ಮಾತ್ರ ನಾಳೆ ತಗೊಂಡು ಕುಯ್ಸ್ಬಿಟ್ಟು ಮಾರ್ಬಿಟ್ಟು ಹೊಸಿ ದುಡ್ಡ ಇಸ್ಕೊಂಡ್ರೆ ಮಾತ್ರ ನಿನ್ನ ಮನೆ ಒಳಗೆ ಇರ್ಸ್ಕೊಳ್ಳೋದು ನಾವು. ಇಲ್ಲ ಅಂದ್ರೆ ಮಾತ್ರ ನಾವು ಇರ್ಸ್ಕೊಳಕ್ಕೆ ಕಣಪ್ಪ. ನಮಗೂ ಮಾನ ಮರ್ಯಾದೆ ಸ್ವಾಭಿಮಾನ ಅನ್ನೋದು ಅದೇ ಅಲ್ವಪ್ಪ. ನೀನು ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ, ನೀನು ಒಪ್ನಿಲ್ಲ ಅಂದ್ರೆ ಮಾತ್ರ ನಾವು ಮನೇಲೇ ಇರ್ಸ್ಕೊಳಕ್ಕೆ ನಾವು. ಸರಿ ಕಣ್ಬುದಿ, ಆಯಿತು ಆಯಿತು, ಕೊಡಿ ಕೊಡಿ ಕೊಡಿ, ಆಯಿತು. ಮಾತ್ರ ಮನೆ ಬಿಟ್ಟು ಮಾತ್ರ ಕಳಿಸ್ಬೇಡಿ, ಆಯಿತಾ? ಸರಿ ಆಯಿತು, ಆಯ್ತು ಆಯ್ತು ಬಿಡಿ ಬುದಿ. ಹೊಸಿ ಸೋರೆಕಾಯಿ ಹಾಕ್ಬಿಡ್ದ ಅಂತ ಈ ಸತಿ. ನೀವು ಸಂತೆ ಗಿಂತೆಗೆ ಹೋದರೆ ಬಿತ್ತ ತಂದು ಕೊಡಿ, ಸೋರೆಕಾಯಿ ಬಿತ್ತವ ನೆಟ್ಸ್ಬಿಡ್ತೀನಿ ನೆಟ್ಬಿಡ್ತೀನಿ. ಈ ಬರೀ ಭಾಳ ರೇಟ್ ಆಯ್ತದಂತೆ ಸೋರೆಕಾಯಿ, ಹೀರೆಕಾಯಿ ಸೋರೆಕಾಯಿ ಎಲ್ಲನೂ ಚೆನ್ನಾಗಿ ನಾನು ವ್ಯವಸಾಯ ಮಾಡ್ತೀನಿ, ತಂದು ಕೊಟ್ಬಿಡಿ.
ಅಯ್ಯೋ, ಒಂದು 6 ತಿಂಗಳು ನೆಮ್ಮದಿಯಾಗಿರಪ್ಪ, ಒಂದು 6 ತಿಂಗಳು ನೆಮ್ಮದಿಯಾಗಿ ಇರು ನೀನು. ಯಾಕೆ ನಿಮ್ಮ ಊರಿಗೆ ಹೋಗೋದಿರು? ಓಟ್ ಪುರೋಗು, ಓಟ್ ಪುರಕಪ್ಪ.
ಅಯ್ಯೋ, ಹೇಳಿದ್ನಲ್ಲವ ನಂಗೆ ಯಾರೂ ಇಲ್ಲ ಅಂತ, ತಂದೆ ತಾಯಿ ಯಾರೂ ಇಲ್ಲ.
ಅಯ್ಯೋ, ಅದಕ್ಕಪ್ಪ ಹಂಗಂದಿ, ನಾವಿಲ್ವಾ?
ಅದೇ ನೀವೇ ನನಗೆ ಎಲ್ಲವ. ಆಯಿತು, ಸುಮ್ಕಿರು ಮಗ, ಸುಮ್ಕಿರು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು ಸುಮ್ಮನಿರು, ದೇವ್ರು ಎಲ್ಲನೂ ಒಳ್ಳೇದು ಮಾಡ್ತಾನೆ. ಯಾಕೆ ತಲೆಗೆಡ್ಸ್ಕೊಂಡಿಯೇ, ಸುಮ್ಮನಿರು ನೀನು. ನಮಗೂ ನಿಜ ಹೇಳ್ಬೇಕು ಅಂದರೆ ಇರೋದು ಮಾತಾಡಬೇಕು, ಸುಮ್ಮನೆ ಇಲ್ದೋದಲ್ಲಪ್ಪ. ನೀನು ಬಂದ ಮೇಲೆ ಮಾತ್ರ ನಮ್ಮ ಮನೇಲಿ ನೆಮ್ಮದಿ ಲಕ್ಷ್ಮಿ ಒಂಥರ ಲಕ್ಷ್ಮಿ ಬಂದಂಗೆ ಬಂದ್ಬಿಟ್ಟೆ ಕಣಪ್ಪ ನೀನು. ವ್ಯವಸಾಯನೂ ಸರಿ ಆಯಿತು, ಎಲ್ಲ ಸರಿ ಆಯಿತು ಕಣಪ್ಪ. ನಿನ್ನ ಕೈಗುಂಡಿಂದ ವ್ಯವಸಾಯ ನೋಡಿ ಯಾವ ಥರ ಬರ್ತಾಯಿರೋದು. ನಿನಗೆ ನಾನು ಮೋಸ ಮಾಡೋಕ್ಕಿಲ್ಲಪ್ಪ, ನಾನು ದುಡ್ಡ ಕೊಟ್ಟೆ ಕೊಡ್ತೀನಿ. ಕೊಡಬೇಡಿ ಅಂತ ನಾನು ಹೇಳ್ತಾ ಬುದ್ಧಿ. ನನಗೆ ಬೇಕಾಗಿರೋದೇನು ಒಂದು ಆಶ್ರಯ ಬೇಕಾಗಿತ್ತು, ಹೊಲ್ತ ಒಂದು ಗುಡ್ಸ್ಲು ಹಾಕೊಟ್ಟಿದ್ದೀರಿ, ಊಟ ಕೊಡ್ತೀರಿ, ನನಗೆ ಇನ್ನೇನು ಬೇಕು ಬುದ್ಧಿ? ನನಗೆ ಇನ್ನು ಯಾರಿದ್ದಾರೆ, ಯಾರಿಗೋಸ್ಕರ ಮಾಡಬೇಕು ನಾನು? ನೀವು ದುಡ್ಡು ಕೊಟ್ಟು ನನಗೆ ಏನು ಬೇಡ ಅಂದ್ರೆ ಕೇಳಕ್ಕೆ ಅಲ್ವಲ್ಲ ನೀವು.
ಅಯ್ಯೋ, ಹಂಗನ್ಬೇಡ ಕಣಪ್ಪ, ನಮಗೆ ಸಮಾಧಾನ ಆಗೋದು ಬೇಡವಪ್ಪ, ನಮಗೆ ಸಮಾಧಾನ ಆಗೋದು ಬೇಡವಾ ಹೇಳು. ನೀನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ನಿನ್ನ ಕೈಲಿ ಮಾಡಿಸ್ಕೊಂಡು ನಾವು ಮಡಿಕೊಂಡ್ರೆ ದುಡ್ಡ ನಮಗೆ ದೇವರು ಒಳ್ಳೇದು ಮಾಡೋಣ. ಬೇಡ ಬೇಡ, ನೀನು ಕೊಡ್ತೀವಿ, ನೀನು ಏನಾರು ಮಾಡ್ಕೋ ಆ ದುಡ್ಡ ಕೊಟ್ಬಿಡ್ರಿ ಒಂದಿಷ್ಟು ದುಡ್ಡ ನೀವು.
ಕೊಡ್ತೀನಿ ಕೊಡ್ತೀನಿ. ನಿಜಕ್ಕೂ ನೀವು ದೇವ್ರಂತೇವ್ರು, ನಿಮ್ಮಂಥ ಪ್ರೀತಿ ಪಡೆದವ್ರು ನಾನೇ ಪುಣ್ಯವಂತ. ಹ್ಞೂ, ನಾನು ಏನಾರು ತಪ್ಪು ಮಾಡಿದ್ರೆ ನಾನು ಸಂಸ್ಬಿಡಿ. ಅಯ್ಯೋ, ಯಾಕಪ್ಪ ತಪ್ಪು ಮಾಡಿಯ ನೀನು ಪಾಪ? ಒಳ್ಳೆ ಮನ್ಸ ನೀನು, ಸುಮ್ಕಿರು. ಓ, ನೀನು ಒಳ್ಳೆ ತನಕ ಒಳ್ಳೇದೇ ಆಯ್ತದೆಪ್ಪ, ನೀನೇನು ತಲೆಗೆಡ್ಸ್ಕೊಬೇಡ, ಸುಮ್ಕಿರಪ್ಪ, ಸುಮ್ಕಿರು.
ನೋಡ ಸುಮ್ಕಿರು, ಎಲ್ಲಾರು ಒಂದು ಹೆಣ್ಣು ನೋಡ್ತೀನಿ, ನಾನೇ ಮದುವೆ ಮಾಡ್ತೀವಿ ಸುಮ್ಕಿರಪ್ಪ, ಮಾಡ್ತೀವಿ ಸುಮ್ಕಿರು ಮದುವೆ, ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರು.
ಅಯ್ಯೋ, ಅದ್ರ ಮಾತ್ರ ಎತ್ಬಿಡಿ ನೀವು, ಮದುವೆ ಗಿದ್ವೆ ಸುದ್ದಿ ಮಾತ್ರ ಬೇಡ ನನಗೆ. ಪುರಾಣಿ, ಬಾ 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 ಬಾ.
ಹೋಗು ಹೋಗು ಮಗ ಹೋಗು.
ಮಗಳೇ, ತಗೋ ಮಗಳೇ ತಗೋ.
ಓಹೋ, ಏನಪ್ಪ ಅದು?
ಓ, ಅದಕ್ಕೆ ಅಂಗಡಿಗೆ ಹೋಗಿದ್ದಪ್ಪ, ಯಾವಾಗ ಬಂದ್ರು ಬರೀ ಕೈಲಿ ಬಂದ ಕೇಳಬಲ್ಲ ನೀನು. ಎಲ್ಲಿತ್ತು ಕಾಸು? ನನ್ನ ಇತ್ತು, ಅದಕ್ಕೆ ತಗೊಬಂದೆ. ಅವತ್ತು ಅಂಗಡಿ ಕಳ್ಸಿದ್ರಲ್ಲ ನೀವು, ಚೈನ್ ಮಿಕ್ಕಿಂದ ಮಡಿಕೊಂಡ್ರಲ್ಲ, ಅದನ್ನ ಮಡಿಕೊಂಡಿದ್ದೆ, ಅದ್ರಲ್ಲಿ ತಗೊಬಂದೆ.
ಅಯ್ಯೋ, ಅದು ಬೇರೆ ತರ್ದಾರೆ ಅಂತಿತ್ತಪ್ಪ, ಏನು ಆಟ ಸಾಮಾನು ಬೇಕಾದಷ್ಟವೇ. ಅವ್ರ ಚಿಕ್ಕಪ್ಪ ಬಂದಾಗೆಲ್ಲ ತಗೊಬಂದು ಕೊಡ್ತದೆ ಕಣಪ್ಪ. ಆಮೇಲೆ ನನ್ನ ಹಿರಿಯಳಿ ಮಯ್ಯ ಎಲ್ಲ ತತ್ತಾರೆ ಬಂದಾಗೆಲ್ಲವೇ.
ಅಯ್ಯೋ, ಇರ್ಲಿ ಕಣವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.